Welcome to Shilpa aduge chanal. ನಾನು ಇವತ್ತಿನ ವಿಡಿಯೋದಲ್ಲಿ ಮೃದುವಾದ ರೀತಿಯಲ್ಲಿ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ, ಪೂರಿ ಥರ ಹೋಗ್ತಾ ಇರುತ್ತೆ, ಹಾಗೆ ತುಂಬ ಸಾಫ್ಟಾಗಿರುತ್ತೆ. ತಿಂದವರು ಇದು ಅಕ್ಕಿ ರೊಟ್ಟಿನ ಅಂತೇಳ್ಬಿಟ್ಟು ಆಶ್ಚರ್ಯ ಪಡ್ತಾರೆ. ಅಂತಹ ಒಂದು ರೆಸಿಪಿನ ಇಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋ ನೋಡಿಬಿಟ್ಟು ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂಥೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತಲೇ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಹಾಗಾದರೆ ಈ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಇದರೊಳಗೆ 3 ಲೋಟ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರನ್ನು ಕುದಿ ಬರೋವರೆಗೂ ಕಾಯಿಸ್ಕೊಳ್ಳೋಣ. ನೋಡಿ, ನೀರು ಕುದೀತಾ ಇದೆ. ನಾವು ಯಾವ ಲೋಟದಲ್ಲಿ ನೀರು ತೊಗೊಂಡಿರ್ತೀವೋ ಅದೇ ಲೋಟದಲ್ಲಿ ನಾನು 2 ಲೋಟ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. 1 ಲೋಟ ಅಕ್ಕಿಗೆ ಒಂದು 3/4 ಲೋಟ ಹೆಚ್ಚು ಕಡಿಮೆ ಅಷ್ಟು ಹಿಟ್ಟನ್ನು ನಾನು ತೊಗೊತಾ ಇದ್ದೀನಿ. ನೋಡಿ, ಅಕ್ಕಿ ಹಿಟ್ಟನ್ನು ಸಹ ಹಾಕಿದ ಮೇಲೆ ಕುದಿ ಬರ್ತಾ ಇದೆ. ಈ ಥರ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದನ್ನ ಕುಡಿಸ್ಕೊಂಬರೋಣ. ಜಾಸ್ತಿ ಕುದಿಸಿದ್ರೆ ಗಂಟು ಬೀಳುತ್ತೆ. ನೋಡಿ, ಈಗ ಇದನ್ನು ಚೆನ್ನಾಗಿ ಈ ಥರ ಗಂಟು ಬೀಳದೆ ಇರೋ ರೀತಿಯಾಗಿ ಕುಡಿಸ್ಬೇಕು. ನೋಡಿ, ಇಲ್ಲೆಲ್ಲ ಹಿಟ್ಟಿದೆಯಲ್ವಾ, ಈ ರೀತಿ ಭಾಳ ಕುದಿಸ್ಬಿಟ್ರೆ ಈ ಥರ ಗಂಟು ಬೀಳುತ್ತೆ. ಮತ್ತೆ ಬನ್ನಿ, ಇದನ್ನು ಗಂಟು ಬೀಳದೆ ಇರೋ ರೀತಿ ಕುಡಿಸ್ಕೊಂಬರೋಣ. ನೋಡಿ, ಈ ರೀತಿ ಚೆನ್ನಾಗಿ ನಾದಬೇಕು ಕೈ ಚೌಟಲ್ಲಿ. ಎಷ್ಟು ಚೆನ್ನಾಗಿ ನಾದ್ತಿರೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ನಾದೋದ್ರಿಂದ ಗಂಟು ಸಮೇತ ಏನಾದರೂ ಬಿದ್ದಿದ್ರೆ ಹೋಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಮೇಲೆ ಒಂದು ಪಾತ್ರೆ ಅಥವಾ ಒಂದು ಬೇಸನ್ನ ತೊಗೊಂಡ್ಬಿಟ್ಟು ಚಿಕ್ಕದು, ಅದರೊಳಗೆ ಒಗ್ಗರಣೆ ಅಂತ ಹೆಂಗೆ ಕರಿತೀವೋ ಅದನ್ನು ಹಾಕ್ಕೊಂಡು ತಣ್ಣಗಾಕೆ ಬಿಟ್ಟು, ತಣ್ಣಗಾದ ನಂತರ ಹಿಟ್ಟಾಕಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಬನ್ನಿ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ತಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿ ಈ ರೀತಿಯಾಗಿ.
ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೀನಿ. ಭಾಳ ಮಾಡೋಕ್ಕೆ ಹೋಗ್ಬೇಡ್ರಿ, ಸ್ವಲ್ಪನೇ ಮಾಡೋದು. ನೀರು ಆ್ಯಡು ಭಾಳ ಮಾಡೋಕ್ಕೆ ಹೋಗ್ಬೇಡ್ರಿ. ಈ ರೀತಿಯಾಗಿ ಚೆನ್ನಾಗಿ ನಾದ್ರಿ. ನೀವು ಈ ರೀತಿ ಚೆನ್ನಾಗಿ ನಾದೋದ್ರಿಂದ ರೊಟ್ಟಿ ತುಂಬ ಮೃದುವಾಗಿ ಬರುತ್ತೆ ಹಾಗೂ ಉಜ್ಜಬೇಕಾದ್ರೆ ಅರ್ಧೋಗೋದಿಲ್ಲ. ನೋಡಿ, ಈ ರೀತಿಯಾಗಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ನಾದಬೇಕು, ಸ್ಮೂತಾಗಿ ಬರೋ ರೀತಿಯಾಗಿ. ನೋಡಿ, ಎಲ್ಲೆಲ್ಲೂ ಈ ಥರ ಹೆಂಗೆ ಕಾಣಿಸ್ತಿದೆಯಲ್ಲ ಈ ಥರ ಕಾಣಿಸ್ಬಾರ್ದು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ನೋಡಿ ಕಾಣಿಸ್ತಾ ಇರ್ಬೋದಲ್ವ? ನೋಡಿ ಕಾಣಿಸ್ತಾ ಇರ್ಬೋದಲ್ವ, ಎಷ್ಟು ಸ್ಮೂತಾಗಿ ಈ ರೀತಿಯಾಗಿ ಇರಬೇಕು. ಈ ರೀತಿಯಾಗಿ ಚೆನ್ನಾಗಿ ನಾದಿದ ಮೇಲೆ ಚಪಾತಿಗೆ ಏನು ಉಂಡೆ ಮಾಡ್ಕೊತೀವಲ್ವ, ಆ ಥರ ಉಂಡೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನೋಡ್ಬೋದು. ಈ ರೀತಿಯಾಗಿ ಸಾಫ್ಟಾಗಿ ಉಂಡೆ ಮಾಡಿಟ್ಕೊಳ್ಳೋಣ. ಎಲ್ಲ ಹಿಟ್ಟನ್ನು ಈ ರೀತಿ ಉಂಡೆ ಮಾಡ್ಕೊಂಬರೋಣ. ನೋಡಿ, ಈ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ರೊಟ್ಟಿಗಳನ್ನು ಮಾಡೋದಕ್ಕೆ ಉಜ್ಜುತ್ತಾ ಇಲ್ಲ, ರೋಟಿ ಮೇಕರನ್ನು ತೊಗೊಂಬಂದಿದ್ದೀನಿ. ರೋಟಿ ಮೇಕರ್ ಸಹಾಯದಿಂದ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಎರಡು ಹೋಳಿಗೆ ಶೀಟು. ಫಸ್ಟ್ ಇದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೋಬೇಕು. ನೋಡಿ, ಸ್ವಲ್ಪ ಇದಕ್ಕೆ ಆಯಿಲನ್ನು ಇದು ಫುಲ್ಲು ಈ ಥರ ಮಾಡ್ಕೋಬೇಕು. ಅದೇ ರೀತಿಯಾಗಿ ಎರಡು ಹೋಳಿಗೆ ಶೀಟ್ ಮೇಲೆ ನಾನು ಆಯಿಲನ್ನು ಹಾಕಿದ್ದೀನಿ. ಈಗ ಒಂದನ್ನು ಈ ರೀತಿ ಇಟ್ಟು ನಂತರ ಇದನ್ನು ಈ ರೀತಿ ಇಟ್ಟು ಜಸ್ಟ್ ಪ್ರೆಸ್ ಮಾಡಬೇಕು. ಈ ಥರ ಈ ರೀತಿ ಪ್ರೆಸರ್ ಮಾಡಿದಾದಮೇಲೆ ಈಗ ನೋಡಿ, ನೋಡ್ತಾ ಇರ್ಬೋದು. ಈಗ ಒಂದು ಹಂಚನ್ನ ತೊಳೆದು ಕಾಯಕ್ಕೆ ಇಟ್ಕೊಂಡಿದ್ದೆ. ಆ ಹಂಚಿಗೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ತಿದ್ದೀನಿ. ಎಣ್ಣೆ ಸವರ್ಬಿಟ್ಟು ಲೋ ಫ್ಲೇಮಲ್ಲಿರಬೇಕು. ಈಗ ಹೋಳಿಗೆ ಶೀಟನ್ನ ಹಾಕೋಣ. ನೋಡಿ, ಈ ರೀತಿಯಾಗಿ ಹೋಳಿಗೆ ಶೀಟ್ ಹಾಕೋಣ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ತೆಗಿಬೇಕು. ಈಗ ಲೋ ಫ್ಲೇಮಲ್ಲಿರೋದನ್ನ ಹೈ ಫ್ಲೇಮ್ ಮಾಡೋಣ. ಹೋಳಿಗೆ ಶೀಟ್ ಹಾಕಿದಾಗ ನಾವು ಲೋ ಫ್ಲೇಮಲ್ಲಿ ಇಟ್ಕೋಬೇಕು.
ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಇದನ್ನು ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನ ಮಾಡ್ಕೊಂಬರೋಣ.
ಇವತ್ತು ನಾನಿಲ್ಲಿ ಬೀಟ್ರೂಟ್ ಪಲ್ಯವನ್ನು ಕಾಂಬಿನೇಷನಾಗಿ ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿಯ ಪಲ್ಯವನ್ನಾದರೂ ಕಾಂಬಿನೇಷನಾಗಿ ತೊಗೋಬೋದು, ಎಲ್ಲ ಸೂಟಬಲ್ ಆಗುತ್ತೆ ಈ ಅಕ್ಕಿ ರೊಟ್ಟಿಗೆ.
ನೋಡಿ, ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ ನೋಡಿ. ಮತ್ತು ಮುದ್ರದನ್ನು ಎಷ್ಟು ಸ್ಮೂತಾಗಿ ಅಕ್ಕಿ ರೊಟ್ಟಿ ಇದೆ.
ಈಗ ಈ ಅಕ್ಕಿ ರೊಟ್ಟಿ ಬೀಟ್ರೂಟ್ ಪಲ್ಯದ ಜೊತೆಗೆ ಸವಿಯಲು ಸಿದ್ಧವಾಗಿದೆ. ನೀವು ಯಾವುದಾದ್ರೂ ಪಲ್ಯವನ್ನು ಕಾಂಬಿನೇಷನ್ ಆಗಿ ತೊಗೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. Thank you for watching to all.